ನೋವು ಆಗ್ತಾ ಇದೆ. ಸೋದರ ಜಯಣ್ಣವರು ನಾವು 84ನೇ ಇಸ್ವಿನಿಂದ ನಾವು ಬೆಂಗಳೂರಿನಿಂದ ಮುಗಿಸ್ಕೊಂಡು ವ್ಯಾಪಾರ ಮಾಡುವ ಸನ್ನಿವೇಶದಿಂದ ಪ್ರಾರಂಭ ಆಗಿ ಇವತ್ತಿಗೆ 40 ವರ್ಷಗಳ ಅವರ ನನ್ನ ಸಂಬಂಧ. ಹಾಗಾಗಿ ಒಂದು ಕಡೆ ವ್ಯಾಪಾರದಲ್ಲಿ ಸ್ನೇಹ, ಒಂದು ಕಡೆ ರಾಜಕೀಯದಲ್ಲಿ ಸ್ನೇಹ, ಒಂದು ಕಡೆ ಸಂಘಟನೆಯಲ್ಲಿ ಸ್ನೇಹ, ಒಂದು ಕಡೆ ಅಭಿವೃದ್ಧಿ ಮತ್ತು ಪ್ರಗತಿಯಲ್ಲಿ ಸಮಾಜಮುಖಿಯಾಗಿ ನನಗೆ ಸದಾ ನಾನು ಕೇಳಿದಂಥ ವಿಚಾರಗಳಿಗೆ ಸ್ಪಂದನೆ ಮಾಡಿಕೊಂಡು ಸಹಾಯ ಮಾಡಿದಂಥ, ನನಗೆ ಸಲಹೆಗಳನ್ನು ಸೂಚಿಸಿದಂಥ ನನ್ನ ಒಬ್ಬ ಹಿರಿಯ ಅಣ್ಣನನ್ನ ನಾವೆಲ್ಲರೂ ಕೂಡ ಇವತ್ತು ನಾವು ಕಳ್ಕೊಂಡಿದ್ದೇವೆ. ಸೋದರ ಜಯಣ್ಣವರು ಎಷ್ಟು ಸರಳತೆ ಅಂದರೆ ಅವ್ರ ಮಾತೇ ಇನ್ನೊಬ್ಬರಿಗೆ ಕೇಳಿಸ್ತಾ ಇರಲಿಲ್ಲ. ಅಷ್ಟು ಒಂದು ಸೌಜನ್ಯ ಮತ್ತು ಒಬ್ಬ ಸರಳದ ವ್ಯಕ್ತಿತ್ವ ಇರ್ತಕ್ಕಂಥ ಒಬ್ಬ ಸೋದರನ್ನ ನಮ್ಮ ಜಿಲ್ಲೆಯಲ್ಲಿ ನಾವು ಕಳ್ಕೊಂಡಿದ್ದೇವೆ. ಈಗಾಗಲೇ ಮಸ್ವಾಮಿ ಅವರು ಮಾತನಾಡಿದಾಗೆ ಅಂತ ಹಿರಿಯರಾದಂಥ ನಾಗಪ್ಪನವರು, ಮಾದೇವ ಪ್ರಸಾದ್ ಅವರು, ಸೋದರ ನಮ್ಮ ಧ್ರುವ ಅವ್ರನ್ನ ನಾವೆಲ್ಲರೂ ಕೂಡ ಕಳ್ಕೊಂಡು ಅದಾದ್ಮೇಲೆ ಇಷ್ಟು ಬೇಗ ಈ ನೋವಾಗುತ್ತಂತ ನಾವು ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆದ್ರೆ ಒಂದು ನಮಗೆ ನೋವಾಗುವಂಥದ್ದು, ಶಾಂತು ಇಲ್ಲಿದ್ದಾರೆ ಏನೋ ಗೊತ್ತಿಲ್ಲ, ಇದ್ದಾರೆ. ಅವರು ನಿಗಮ ಮಂಡಳಿಯ ಚೇರ್ಮನ್ ಆಗುವ ಸನ್ನಿವೇಶದಲ್ಲಿ ಅವರಿಗೆ SC commission ಆಯೋಗಕ್ಕೆ ಬರ್ಕೊಟ್ಟಿದ್ರು. ಮಾದೇವಪ್ಪನವರು ನಾನು ಇಬ್ಬರು ಕೂಡ ಹೋದ್ರು. ಅವಾಗ ಶಾಂತು ಸ್ವಲ್ಪ ನೀವು ಮಾತಾಡಿ ಸರ್, ಮಾತಾಡಿ ಸರ್, ಜಯಣ್ಣ ನೀನು ಹೋಗು ಬ್ರದರ್ ಅಂತಂದ್ರು. ಆಮೇಲೆ ಹೇಳಿ ಮುಖ್ಯಮಂತ್ರಿಗಳಿಗೆ, ಸರ್ ಜಯಣ್ಣವರು ಪಾಪ ಏನೇನೋ ನಿಮ್ಮನ್ನು ಕೇಳಿಲ್ಲ, ನೀವು ಏನ್ ಹೇಳಿದ್ರೆ ಅದನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಪಾಪ ಅವ್ರು ಏನು ಮುಂದೆ ಏನು ಆಶಯಗಳನ್ನ ಇಟ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಇವತ್ತು ಏನು ಅವ್ರು ಕೇಳಿದಾರೆ, ಅವ್ರು ಏನ್ ಕೇಳ್ತಾರೋ ಅದನ್ನ ದಯಮಾಡಿ ಕೊಟ್ಬಿಡಿ ಸರ್, ನಿಮಗೂ ಒಂದು ಸಮಾಧಾನ ಆಗುತ್ತೆ. ಜಯಣ್ಣವರು ನನ್ನ ನಾಯಕರು ನನಗೆ ಕೊಟ್ಟಂತ ಒಂದು ಖುಷಿ ಆಗ್ತದೆ ಅಂತ ಹೇಳಿದಾಗ ಮಾದೇವಪ್ಪನವರು ಕೂಡ ಜೊತೆಲೇ ಇದ್ರು. ಇಲ್ಲ ಇಲ್ಲ ನಂಜುಂಡಸ್ವಾಮಿ ಹೇಳೋದು ಸರಿ ಇದೆ, ಮಾಡ್ಕೊಟ್ಬಿಡಿ ಅಂತಂದ್ರು. ಅದೇ ನಮ್ಮ ಉಗ್ರಾಣ ನಿಗಮದ್ದು ನಮ್ಮ MLA ಕೊಟ್ಟಿದ್ವಿ. ಅದನ್ನ ಅಲ್ಲೇ ತಕ್ಷಣನೇ ಮುಖ್ಯಮಂತ್ರಿಗಳು ಬರೆದ್ರು. ಅದಾದ್ಮೇಲೆ ನಾವು ಈಚೆ ಬಂದು ಬಹಳ ನೋವಿನ ಸಂಗತಿ, ಶಾಂತು ಇದ್ದಾರೆ ಜಯಣ್ಣವರು, ನಾವು ಅನ್ಕೊಂಡಾಗ ಒಬ್ರು ಅಂದ್ರು, ಏ ಯಾಕೆ ಬ್ರದರ್, ಪಾಪ ನಿಮ್ಮ ಬ್ರದರ್ಗೆ ಮೈಗೆ ಸ್ವಲ್ಪ ಸರಿ ಇಲ್ಲ, ಈಗಾಗಲೇ ಒಬ್ಬ MLA ಅಲ್ಲಿದ್ದವರು ತಿಳ್ಕೊಂಡಿದ್ದಾರೆ, ಬೇಡ ಅಂತಂದ್ರು. ನಾನು ಏನ್ ಶಾಂತು ಅಂತಂದೆ, ಶಾಂತು ಆಮೇಲೆ ಶಾಂತು ಕೈಗೆ ಹೆಂಗಂದ್ರು, ಇಲ್ಲ ನಾನು ಯಾಕೆ ಸರಿ ಇಲ್ಲ, ನಾನು ಜಯಣ್ಣವ್ರಿಗೆ ಅಂದ್ಬಿಟ್ಟೆ, ಅಣ್ಣ ಹಿಂಗಂತಾರೆ ಬೇಡ ಅಣ್ಣ, ಬೇರೆ ಯಾವ್ದಾದ್ರು ತಗೊಳ್ಳುವ ಅಂತಂದೆ. ಏ ಇಲ್ಲ ಬ್ರದರ್, ನಾನು ಅದು ನಿರ್ಧಾರ ಮಾಡಿದ್ದೀನಿ, ನಾನು ತಗೊಳ್ಬೇಕು ಅಂತ, ನಾನು ಆಗ್ಲೇಬೇಕು, ಇವತ್ತು ಸಂಜೆ ಒಳಗೆ ಆದೇಶ ಆಗ್ಬೇಕು ಅಂತಂದ್ರು. ಅವಾಗ 12:30 ಗಂಟೆ. ಸೊ ಇನ್ನೇನ್ ಮಾಡೋದು, ಅಣ್ಣನ ಆಸೆ ಅವ್ರು ಹೇಳಿದ್ದಾರೆ, ಇನ್ನು ಮುಂದುವರೆದು ಬೇಡ ಅಂತೇಳಿ ಮುಖ್ಯಮಂತ್ರಿಗಳು ಇಲ್ಲಪ್ಪ ಅವ್ರಿಗೆ ಏನ್ ಕೊಟ್ಟಿದ್ದಾರೋ ಅದನ್ನ ಕೊಟ್ಬಿಡು ಅಂತೇಳಿ ಹೇಳಿ ಅದಾದ್ಮೇಲೆ ಸಂಜೆ ಒಳಗೆ ಆದೇಶ ತಗೊಳ್ಳೇಬೇಕಾಗಿತ್ತು. ಯಾಕೆ ನಾಳೆ 12 ಗಂಟೆಗೆ ಚುನಾವಣಾ ಆಯೋಗ ನೀತಿ ಸಮಿತಿಯನ್ನ ಘೋಷಣೆ ಮಾಡೋದಿತ್ತು. ಹಾಗಾಗಿ ನಾನು ಎಲ್ಲ ಆಯ್ತು, ಕಮಿಷನರ್ ಮಾಡಿದ್ರು, ಸೆಕ್ರೆಟರಿ ಮಾಡಿದ್ರು, ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಆದೇಶ ಆಗುವಂತ ಸನ್ನಿವೇಶ ಸಂಜೆ 7 ಗಂಟೆ. 7 ಗಂಟೆ ಆದಾಗ ಪ್ರಸಾದ್ ಅಂತ ಹೇಳಿ ಅವರೊಬ್ಬ ಹಿರಿಯ ಒಬ್ಬ IAS ಅಧಿಕಾರಿ, ಅವ್ರಿಗೆ 3 ಇಲಾಖೆ ಜವಾಬ್ದಾರಿ ಇತ್ತು. ಹಾಗಾಗಿ ಅದನ್ನ ಹುಡುಕೊಂಡು ಫೋನ್ ಮಾಡಿ ಹೇಳಿದ್ಮೇಲೆ, ಬ್ರದರ್ ನನಗೆ ಯಾರು ಮುಕ್ಕಾಲಕ್ಕೆ ಕಚೇರಿ ಬರ್ತೀನಿ ಬಾ ಅಂತ ಹೇಳಿ ಶಾಂತು ಮತ್ತು ನಮ್ಮ ಅನೇಕ ಮುಖಂಡರು 4-5 ಜನ ಹೋಗಿ, ನಮ್ಮ ಹೊಸೂರು ಸೋಮನು ಬಂದಿರುವಂತ ಕಾಣಿಸುತ್ತೆ, ನಮ್ಮ ಉದಯನೂ ಇದ್ರು.
ಸೊ ನಾವೆಲ್ಲರೂ ಹೋಗಿ ಅವ್ರು ಕೂತ್ಕೊಂಡು 5 ನಿಮಿಷ ಕರೆಸಿ ಆದೇಶ ಮಾಡಿ 7:30ಗೆ ಆದೇಶ ಕೊಟ್ಟರು. ಬೆಳಿಗ್ಗೆ 10:30 ಗಂಟೆಗೆ 12, 12:30ಗೆ ಚುನಾವಣಾ ಆಯೋಗ ಘೋಷಣೆ ಮಾಡ್ತಾ ಇದ್ದೀನಿ, ಅಧಿಕಾರ ಸ್ವೀಕಾರ ಮಾಡಲೇಬೇಕಲ್ಲ ಅಂತ ಹೇಳಿ ತುರ್ತಾಗಿ 11 ಗಂಟೆಗೆ ಕಚೇರಿಯಲ್ಲಿ ಪೂಜೆಯನ್ನು ಮಾಡಿಕೊಂಡು ಎಲ್ಲ ಸ್ನೇಹಿತರು ಬಂದು ಅವರಿಗೆ ಒಂದು ಶುಭ ಹಾರೈಕೆ ಮಾಡಿ ಶಕ್ತಿ ತುಂಬುವಂತ ಕೆಲಸವನ್ನ ಮಾಡಿದ್ವಿ. ಆದ್ರೆ ದುರ್ದೈವ ದುರಂತ, ಯಾಕೆಂದ್ರೆ ವಿಧಿ ಒಂದು, ನಾನೊಂದು, ನೀನೊಂದು ಅಂತ ಹೇಳಿ ಹೇಳ್ತಕ್ಕಂಥ ಒಂದು ಬ್ರಹ್ಮಲಿಖಿತವನ್ನ ನಾವ್ಯಾರು ಕೂಡ ತಪ್ಪಿಸ್ಕೊಳ್ಳಿಕ್ಕಾಗಲ್ಲ. ನಾವೆಲ್ಲರೂ ಕೂಡ.
ಅಂತಕ್ಕಂಥದ್ದನ್ನ ನಾವು ಜನಗಳು ಹೇಳ್ತಕ್ಕಂಥದ್ದಾಗಬೇಕು, ಅವರಿಗೆ ನಮನ ಸಲ್ಲಿಸ್ತಕ್ಕಂಥ ಕೆಲಸ ಆಗ್ಬೇಕು. ಹಿರಿಯರು ಒಂದು ಮಾತು ಹೇಳ್ತಾರೆ, ಸತ್ತಾಗ ಮೈ ಮೇಲೆ ಬಿದ್ದು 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 ಅಳ್ತಕ್ಕಂಥವ್ರು ನೂರಾರು ಜನ ಇರ್ತಾರಂತೆ. ಆದ್ರೆ ಜೀವನದಲ್ಲಿ ಅವರು ಬಿದ್ದಾಗ ಮೇಲೆ ಕೆತ್ತಕ್ಕಂಥವ್ರು ಯಾರಾದ್ರೂ ಒಂದಿಬ್ಬರು ಸಾಕು ಅಂತಕ್ಕಂಥ ಮಾತು ಹೇಳ್ತಾರೆ. ಅವ್ರು ಇದ್ದಾಗ ಬಿದ್ದಾಗ ಮೇಲೆ ಕೆತ್ತಂಥವ್ರು ಯಾರು ಇಲ್ಲ. ಆದ್ರೆ ಮೇಲೆ ಕೆತ್ತಂಥವ್ರು ಯಾರು ಅಂತ ನಮ್ಗೆ ಗೊತ್ತಿರೋಗೆ ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಮಾದೇವಪ್ಪನವರು. ಅವರಿಬ್ಬರೇ ಅವ್ರ ಮೇಲೆ ಎತ್ತದ್ದು ಜೀವನದಲ್ಲಿ. ಯಾವ ಬಂಧು ಬಳಗ ನೆಂಟರು ಇದ್ರು ದಯಮಾಡಿ ಯಾರು ಬೇಜಾರು ಪಡ್ಕೊಡಿ, ಯಾರು ಬಂದಿಲ್ಲ, ಬಂದದೇ ಇವರಿಬ್ರು. ಮತ್ತೆ ನನ್ನ ಕುಟುಂಬ ಅಂತೇಳಿ ಅವ್ರು ಮಾಡೋದಾಗಿದ್ರೆ ಇವತ್ತು ಒಂದು 500 ಎಕರೆ ಜಮೀನು ಮಾಡ್ಬೋದಾಗಿತ್ತು, ನೂರಾರು ಮನೆ ಕಟ್ಬೋದಾಗಿತ್ತು. ಈ ಮನೆನ ಕಟ್ಟೋದಕ್ಕೆ 6 ವರ್ಷಗಳು ತಗೊಂಡಿದ್ದಾರೆ ಅವ್ರ ಮನೆ ಕಟ್ಟೋದಕ್ಕೆ. ಒಂದು ನೋವು ಅವ್ರ ಜೀವನದುದ್ದಕ್ಕೂ ನನ್ನ ಸ್ವಂತ ಮನೆ ಅಂತ ಎಲ್ಲೂ ಕೂಡ ಅವರು ಮರಗಲಿಲ್ಲ. ಕೊನೆಯದಾಗಿ ಒಂದು ಮನೆ ಕಟ್ಟಿ, ಒಂದು ಗೂಡು ಕಟ್ಟಿ ಅಲ್ಲಿ ನಾನು ಇರಬೇಕು, ವಾಸ ಮಾಡಬೇಕು, ನನ್ನೆಲ್ಲ ಕುಟುಂಬದ ಜೊತೆ ನಾನು ವಾಸ ಮಾಡಬೇಕು ಅಂತಕ್ಕಂಥ ಒಂದು ಹಂಬಲ ಏನಿತ್ತು ಅದು ಕೂಡ ಕೊನೆಗೆ ನೆರವೇರಲಿಲ್ಲ. ಮನೆಯಿಂದ ಹೋದಂತವ್ರು 10ನೇ ತಾರೀಕು ಕೇವಲ ಒಂದು 15-20 ನಿಮಿಷ ಜರ್ನಿ ಮಾಡಿ ಪುನಃ ವಾಪಸ್ ಬರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಯಾವ ರೀತಿಯಾಗಿ ಕರ್ಕೊಂಡು ಮಲಗಿಸ್ತೀವಿ. ಇವಾಗ ಜಯಣ್ಣವರು ಈ 4 ಜನನೂ ಕೂಡ ನಮ್ಮ ಚಾಮರಾಜನಗರ ಜಿಲ್ಲೆಗೆ ಅವರದೇ ಆದಂತಹ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ತಮ್ಮೆಲ್ಲ ತಿಳಿದೇ ಇದೆ. ಜಯಣ್ಣವರು ಅಜಾತ ಶತ್ರು. ನನ್ನ ಅವರ ಒಡನಾಟ ಕೇವಲ 15-16 ವರ್ಷಗಳು ಮಾತ್ರ. ಆ ಒಂದು ಸಂದರ್ಭದಲ್ಲಿ ಜಯಣ್ಣವರು ಜನಗಳ ಬಗ್ಗೆ ಇಟ್ಟಿದ್ದಂತ ಒಂದು ಕಾಳಜಿ, ಬಡವರ ಬಗ್ಗೆ ಇಟ್ಟಿದ್ದಂತ ಒಂದು ಕಾಳಜಿ, ಮತ್ತೆ ಮುಖ್ಯವಾಗಿ ಯಾರು ಓದಿ ಕೆಲಸದಲ್ಲಿ ಇಲ್ಲದೆ ಇರ್ತಕ್ಕಂಥ ಮಕ್ಕಳುಗಳಿದ್ರು ಅವ್ರಿಗೆಲ್ಲರಿಗೂ ಕೂಡ ಒಂದು ದಾರಿ ತೋರಿಸಬೇಕು ಅಂತಕ್ಕಂಥ ಹಂಬಲ, ಇವೆಲ್ಲವನ್ನೂ ಇಟ್ಕೊಂಡಿದ್ದಂಥ ವ್ಯಕ್ತಿ.
ಜಯಣ್ಣವರು ಕಷ್ಟಕಾಲದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮಾತಾಡ್ತಕ್ಕಂಥವ್ರು ಕೆಲವರು ಯಾರು ಬಂದಿರಲಿಲ್ಲ. ಇವತ್ತೆಲ್ಲ ಮಾತಾಡ್ತಾರೆ. ಇವತ್ತು ಬಹಳ ಮನಸ್ಸು ನೋವಾಗ್ತದೆ. ಇವತ್ತು ಅವರು ನುಡಿನಮನ ಕಾರ್ಯಕ್ರಮದಲ್ಲಿ.
2008ರಲ್ಲಿ ನಮ್ಮ ತಂದೆಯವರು ಶ್ರೀ ಅರವಿಂದ್ರವರು ಇಲ್ಲಿ ವಿಧಾನಸಭೆಗೆ ಅವರು ಚುನಾವಣೆಯನ್ನ ಕಂಟೆಸ್ಟ್ ಮಾಡಬೇಕು ಅಂತ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಾಗ ಜಯಣ್ಣ ಸಾಹೇಬರು ಪೂರಕವಾಗಿ ಸಹಕಾರವನ್ನು ನೀಡಿ ಯಾವ ರೀತಿ ನಮ್ಮ ಎಲ್ಲ ವಿಧಾನಸಭಾ ಕ್ಷೇತ್ರದ ಜನತೆ ಅವರಿಗೆ ಆಶೀರ್ವಾದವನ್ನು ಮಾಡಿದ್ರು, ಅದರಲ್ಲಿ ಪ್ರಮುಖವಾಗಿ ಜಯಣ್ಣ ಸಾಹೇಬರು ಅವರಿಗೆ ಅತಿ ಹೆಚ್ಚು ಸಹಕಾರವನ್ನು ಅವತ್ತಿನ ದಿವಸ ನೀಡಿದ್ದನ್ನ ಯಾವತ್ತೂ ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇವತ್ತಿನ ದಿವಸ 2013ರಿಂದ 18ರಲ್ಲಿ ನಮ್ಮ ರಾಜ್ಯದ ಧೀಮಂತ ನಾಯಕರು ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರ ಆಶೀರ್ವಾದದೊಂದಿಗೆ ಜಯಣ್ಣ ಸಾಹೇಬರು ಶಾಸಕರಾಗಿ ಅತಿ ಹೆಚ್ಚು ಕೆಲಸ ಕಾರ್ಯಗಳನ್ನು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿ ಒಂದು ಮಾದರಿ ಕ್ಷೇತ್ರವನ್ನ ಮಾಡಲಿಕ್ಕೆ ಅವರು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುವಂಥದ್ದು ನಮ್ಮ ಕಣ್ಮುಂದೆ ಇರೋಂಥ ಒಂದು ಸತ್ಯ. ಅದರಿಂದ ಅವರು ನಮ್ಮ ಈ ಭಾಗಕ್ಕೆ, ಈ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ, ಈ ಒಂದು ಜಿಲ್ಲೆಗೆ ಅತಿ ಹೆಚ್ಚು ಕೊಡುಗೆಗಳನ್ನ ಇವತ್ತಿನ ದಿವಸ ನೀಡಿ ಅವರು ನಮ್ಮನ್ನ ಅಗಲಿದ್ದಾರೆ. ಅದನ್ನ ನಾವು ಒಂದು ದಿನ ಸ್ಮರಣೆ ಮಾಡಿದ್ರೆ ಸಾಲದು. ಅವರು ಮಾಡಿರುವಂತಹ ಕೆಲಸ, ಅವರು ನಮ್ಮೊಟ್ಟಿಗೆ ಇವತ್ತು ಇಲ್ಲೇ ಇರ್ಬೋದು, ದೈಹಿಕವಾಗಿ ಇಲ್ಲೇ ಇರ್ಬೋದು, ಆದ್ರೆ ಅವರು ಮಾಡಿದಂತಹ ಕೆಲಸ ಸದಾಕಾಲ ಶಾಶ್ವತವಾಗಿ ನಮ್ಮ ಮುಂದೆ ಇರ್ತದೆ. ಆದ್ರಿಂದ ನಾವು ಜಯಣ್ಣ ಸಾಹೇಬರಿಗೆ ನಿರಂತರವಾದಂತಹ ಸ್ಮರಣೆಯನ್ನ ಮಾಡಿ ಅವರಿಗೆ ಕೃತಜ್ಞತೆ ಸಲ್ಲಿಸುವಂತಹ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ.
ಸಾಧಿಸಬೇಕು ಅನ್ನೋ ಭಾವನೆ ಅವರಲ್ಲಿ ಇರಲಿಲ್ಲ. ಎಲ್ಲರನ್ನೂ ಸಮಾನರ ಕಾಣ್ತಿದ್ರು ಅವರು. ಬಹುಶಃ ದಳದಲ್ಲಿದ್ದಾಗ, ದಳದಿದ್ದಾಗ ಅಪಾರ ಸ್ನೇಹಿತರು. ನನ್ನ ಮುಂದಿನ ಹೊನ್ನೂರು ರಾಜು, ಹೊನ್ನೂರು ರಾಜು ಅಂದರೆ ಪಂಚಪ್ರಾಣ ನಿಜವಾಗ್ಲು. ಹೊನ್ನೂರು ರಾಜು, ಹರಿರಮಣ್ಣ ಸೀನಾ, ಆರ್ ಮಾದಯ್ಯ, ಚಿಕ್ಕಣ್ಣ ದೇವರಯ್ಯ, ಹೀಗೆ ಸ್ನೇಹಿತರನ್ನ ಅಂದ್ರೆ ನಂಬುವಂಥ ಶಿಷ್ಯನ್ನ ಯಾವತ್ತೂ ಕೈ ಬಿಡ್ತಿದ್ದಿಲ್ಲ ಜಯಣ್ಣ. ಅಂತ ಒಂದು ಸ್ನೇಹಜೀವಿಯಾಗಿದ್ದ ಜಯಣ್ಣವರು. ಎಲ್ಲಕ್ಕಿಂತ ಮುಖ್ಯವಾಗಿ ಜಯಣ್ಣ, ನಾನು ಅವ್ರನ್ನ ಯಾಕೆ ಹೋಗ್ತೀನಿ ಅಂತಂದ್ರೆ, ಯಾವುದೇ ಒಂದು ಕಾರ್ಯಕ್ರಮ ಆದ್ರೆ ತಾನು ಹೆಚ್ಚಿಗೆ ಮೆರಿಬೇಕು, ಹೆಚ್ಚಿಗೆ ಇದಾಗಬೇಕು ಅಂತಿರಲಿಲ್ಲ. ವೇದಿಕೆಯಲ್ಲಿ ಎಲ್ಲರನ್ನೂ ಸಮಾನ ಕಾಣ್ತಕ್ಕಂಥ ಒಂದು ಸೌಜನ್ಯ ಮೂರ್ತಿಯಾಗಿದೆ ಜಯಣ್ಣವರು. ಹಾಗಾಗಿ ಜಯಣ್ಣ ಅವರು ಯಾರು ಒಂದು ತಪ್ಪು ಮಾಡ್ತಾರೆ ಅಂತ ಯಾರ ಬಗ್ಗೆ ಹೇಳ್ಕೊತಿರ್ಲಿಲ್ಲ. ಒಂದೇ ಒಂದು ಉದಾಹರಣೆ ಅಂದರೆ, ಅವರು ಬಹುಶಃ 2009ರಲ್ಲಿ ಮರು ಚುನಾವಣೆಯಲ್ಲಿ ನಿಂತಾಗ ನಾನು ತುಂಬ ಅವ್ರಿಗೆ ಯಾವಾಗಲೇ ಕಾಂಗ್ರೆಸ್ ಬಂದಿದ್ದವರು, 2007ರಲ್ಲಿ ಕಾಂಗ್ರೆಸ್ ಬಂದಿರಲ್ಲ, ಆಗ ನಾನು ಕ್ಯಾನ್ವಸ್ ಮಾಡ್ತಾ ಇದ್ದೆ ಸೀರಿಯಸ್ ಆಗಿ, ಜಯಣ್ಣ ಗೆಲ್ಲಲೇಬೇಕಲ್ಲ ಅಂತ.
ಸರಿ, ರಾತ್ರಿ ನನಗೆ ಅವನು ಖಂಡಿತ ಜಯಣ್ಣ ಗೆಲ್ಲವ, ನಂಜುಂಡಸ್ವಾಮಿ ಜಯಣ್ಣ ಸೋಲ್ತಾರೆ ಅಂತ ಡಿಕ್ಲೇರ್ ಆಗ್ಬಿಟ್ಟಿತ್ತು. ಆವಾಗ ನಾನು ಪೊಲೀಸ್ ಮೆಜೆ ಅಂತ ತಗೊಂಡಿದ್ದೆ ವಿಜಿಲೆನ್ಸ್. ಆಗ ಇಲ್ಲ, ಜಯಣ್ಣ ನಾಳೆ ಸೋಲ್ತಾರೆ, ಚುನಾವಣೆಯಲ್ಲಿ ಬೇರೆ ಬೇರೆ ಥರ ಸಂಚಾಗಿದೆ ಅಂತ ಬಂದಾಗ ನಾನು ವಿಷಯ ಕ್ಯಾನ್ವಾಸ್ ಮಾಡ್ಕೊಂಡು ನಾನು ತಗಡ್ಪುರಕ್ಕೆ ಬಂದೆ. ಅಲ್ಲಿ ಕಾಂಗ್ರೆಸ್ಗೆಲ್ಲ BJP vote ಹಾಕಿಸ್ಕೊಂಡು. ಆಗ ನಾನು ಕೇಳಿದೆ ಅವ್ರನ್ನ, ನಮ್ಮವರು ಅವರು ಅದವರು ಇಲ್ಲ ಬೇರೆ ಥರ ಆಗಿದೆ, ಜಯಣ್ಣ ಸೋಲ್ತಾರೆ. ನಾನು ಕುಣಗಳ್ಳಿಗೆ ಹೋದೆ, ಇಲ್ಲ ನಾವೆಲ್ಲ ಜಯಣ್ಣಿಗೆ ಓಟ್ ಹಾಕ್ತೀವಿ, ಆದರೂ ಬೇರೆ ಬೇರೆ ಥರ ಆಗಿದೆ, ಜಯಣ್ಣ ಹೇಳಿ ಅಂತಂದ್ರು. ಜಯಣ್ಣಿಗೆ ಫೋನ್ ಮಾಡಿದಾಗ ಜಯಣ್ಣ ಫೋನ್ ತಗಲೇ ಇಲ್ಲ. ಆಗ ಪುನಃ ಕೇಳಿ ಯಾಕೆ ಜಯಣ್ಣ ಅಂದಾಗ, ಇಲ್ಲ ನಾನು ಸೋತ್ರಿ ಅಂತ ಗೊತ್ತಾಗಿದ್ದು ಪುಟ್ಟ ಶೆಟ್ರೆ, ಅದಕ್ಕೆ ನಾನು ಫೋನ್ ತೆಗಿಲಿಲ್ಲ. ಅದು ಯಾರು ಬಿಟ್ಟು ಅದು ನಾನು ಕೇಳಬೇಕನ್ನ ಹೇಳಿದ್ರು ಜಯಣ್ಣ. ಹಾಗಾಗಿ ಅದಕ್ಕೆಲ್ಲ ಘಟನೆಗಳು ಇವಾಗ ಈ ರಾಜಕೀಯದಲ್ಲಿ ನನಗೆ ಸ್ಥಿರ ಅಂತ ಮೆರೀತಾರಲ್ಲ, ಇದು ಎಷ್ಟು ಮಟ್ಟ ಸರಿ ಅಂತ ನಿಮ್ಗೆ ಒಂದು ಉದಾಹರಣೆ ಹೇಳ್ತೇನೆ. ಜಯಣ್ಣನಿಗೆ ಬಹುಶಃ 14-15 ಹುಷಾರು ಕೂತವ್ರೆ, ತುಂಬ ಸೀರಿಯಸ್ ಆಗಿ ಎಲ್ಲರಿಗೂ ಜಯಣ್ಣ ಸತ್ಯವಾದ ಅಂತ. ನಾನು ನನ್ನ ಮನೇಲಿ ಕೂತಿದ್ದಿ, ಯಾರು ಕೆಲವರೆಲ್ಲರೂ ಅನೇಕ ಜನ ಟಿಕೆಟ್ ಕೇಳಕ್ಕೆ ಬರ್ತಾರೆ, ಜಯಣ್ಣ ಜಯಣ್ಣ ಸತ್ಯತಾನೆ ಅಂತ ಅಂದ್ರು. ಹಿಂಗೆಲ್ಲ ಭ್ರಮೆ ಬಡ್ಡಿ ಮಕ್ಕಳಿಗೆ ಜಯಣ್ಣ ಬದುಕಲಿ ಅಂತ ದೇವರಲ್ಲಿ ನಾವು ಬೇಡ್ಕೋಬೇಕು. ಜಯಣ್ಣ ಸತ್ಯ ಎಷ್ಟು ಎಲ್ಲರೂ ಒಂದಲ್ಲ ಒಂದಿನ ನಾವೆಲ್ಲ ಸಾಯ್ಬೇಕು, ಇದು ಎಷ್ಟು ಮಟ್ಟದ ಸರಿ ಅಂದು ನಾನು ಒಬ್ಬ ಜಯಣ್ಣ ಮತ್ತೆ ಎಷ್ಟು ಒಳ್ಳೆಯವರ. ಇದುವರೆಗೂ ಅಮೆರಿಕಕ್ಕೆ ಹೋಗಿ ಎಷ್ಟು ವರ್ಷ ಆಯಿತು, ಸುಮಾರು 7-8 ವರ್ಷಗಳ ಕಾಲ ಮತ್ತೆ ಬದುಕಿದ್ರು. ಹಾಗಾಗಿ ಬಹುಶಃ ನಾನು ಮೊದಲೇ ಆದಾಗ ಜಯಣ್ಣ ಅತ್ಯಂತ ತಾಳ್ಮೆ, ಸಹನೆ ಎಲ್ಲಕ್ಕಿಂತ ನಾನು ಮೊದಲೇ ಒಬ್ಬ ಜಯಣ್ಣ ತನ್ನ ನಂಬುದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಒಂದು ಉದಾಹರಣೆ, ಒಂದ್ಸರಿ ಜಿಲ್ಲಾ ಪಂಚಾಯತಿ ಅವರು ನನಗೂ ಗಲಾಟೆ ಮೈಸೂರಲ್ಲಿ. ಆಗ ನಾನು ನನ್ನ ಮಗನ ಟಿಕೆಟ್ ಕೊಡೋದು ಅಂತ ಕೇಳಿದೆ. ಇಲ್ಲ ಇಲ್ಲ, ನಾನು ವಿಷ್ಣುಗೆ ಟಿಕೆಟ್ ಕೊಡೋದು ಅಲ್ಲದೆ ನನ್ನ ಒಬ್ಬ MLA, ನನಗೆ MLA ಗೊತ್ತಿಲ್ಲ, ನನಗೆ ನಾನು ಕೊಡಲಿ. ಹಾಗೆ ನನ್ನ ಮನಸ್ಸಲ್ಲಿ ಇದು ಬೇಕು, ಯಾವಾಗ ಮನಸ್ಸಿನಲ್ಲಿ ಯಾರನ್ನ ನಂಬಿರ್ತೇವೋ ಅವ್ರು ಸಾಕೋದು ನಮ್ಮ ಧರ್ಮ ಅಂತೇಳಿ. ಆಗ ನಾನು ಆಯ್ತಪ್ಪ, ನನ್ನ ಮಗನಿಗೆ ಟಿಕೆಟೇ ಬೇಡ. ಧ್ರುವ ನಾರಾಯಣ ಅವರ ಕಮಿಟಿ ಆಗಿದ್ದು. ಆಗ ನನಗೆ ನಗರದಲ್ಲಿ ಆ ಸೋಮಲಿಂಗಪ್ಪನಿಗೆ ಟಿಕೆಟ್ ಕೊಡಿ ಅಂತೇಳಿ ಅವ್ರಿಗೆ ಟಿಕೆಟ್ ಕೊಡಿಸ್ತೀನಿ. ಅದೇನೇ ಆಗಲಿ ಇತ್ತೀಚಿನ ದಿನಗಳೂ ಅಷ್ಟೇ, ಜಯಣ್ಣ ಯಾವುದೇ ವಿಷಯಗಳನ್ನ ಬಂದಾಗ ನಾನು ನರೇಂದ್ರ ನಾವು ಮೂವರು ಕೂತ್ಕೊಂಡು ಚರ್ಚೆ ಮಾಡೋದು. ನರೇಂದ್ರ ಎಷ್ಟು ಮಟ್ಟಿಗೆ ನಾವು ಎಲ್ಲಿ ಹೋಗ್ಬೇಕಾದ್ರು ಜಯಣ್ಣ ಬನ್ನ, ನರೇಂದ್ರ ಬನ್ನ, ಆ ರೀತಿ ಅನ್ಯೋನ್ಯತೆಯಿಂದ ಕೃಷ್ಣಮೂರ್ತಿಗಳು ಇವತ್ತು ಏನಾದ್ರು ಕೊಳ್ಳೇಗಾಲ ಏನಾದರೂ ಅಭಿವೃದ್ಧಿ ಆಗಿದ್ರೆ ಅಂದ್ರೆ ಜಯಣ್ಣನೇ ಕಾರಣ. ಜಯಣ್ಣ ಅಂತಂದ್ರೆ ಸಿದ್ದರಾಮಯ್ಯನ ಮಗ ಇದ್ದಾರೆ, ಅವರು ಜಯಣ್ಣ ಅಂದರು. ಅಂತ ಆತ್ಮೀಯನ ನಾನು ಮುಂದೆ ಕಾಣ್ತೀನಿ ಇರುವಂತ ಪಾಪ ಕಣ್ಣೀರು ಹಾಕಿದ್ರು.
ಅಂದರೆ ಅದಿರಬೇಕು ಮನಸ್ಸಿನಲ್ಲಿ, ಯಾರು ಉಪಕಾರ ಸ್ಮರಣೆಯನ್ನ ಮಾಡಿ. ಹಾಗಿದ್ದ ಜಯಣ್ಣ ಪಾಪ ನಾನು ಅನೇಕ ಸಲ ಏನು ಹೇಳಿದ್ರೆ ಅಯ್ಯೋ ಸಟ್ರೆ ಬಿಡು, ಯಾಕೆ ಹೀಗೆಲ್ಲ ಅಂತಿದ್ದು. ಹಾಗಾಗಿ ಏನೇ ಆಗಲಿ ಇವತ್ತು ಜಯಣ್ಣ ಅವನ ಅಭಿವೃದ್ಧಿ ಮಾಡಿದಂಥ ಕಾರ್ಯಕ್ರಮಗಳು ನಮ್ಮ ಮುಂದೆ ಇದೆ, ಜಯಣ್ಣ ನಮ್ಮ ಮುಂದೆ ಇಲ್ಲ. ಯಾರೇ ರಾಜಕಾರಣಿಯಾಗಲಿ ತನ್ನ ಸಿಕ್ಕಂಥ ಅವಕಾಶಗಳನ್ನ ಒಳ್ಳೆಯ ಥರ ಉಪಯೋಗಿಸ್ಕೊಳ್ಳೋದು, ಅದನ್ನು ಮಾಡಿದಂಥವ್ರು ಜಯಣ್ಣ ಅವರು. ಜಯಣ್ಣ ಕೇಳಿದಂಥ ಯಾವತ್ತು ಸಿದ್ದರಾಮಯ್ಯ ಇಲ್ಲ ಅಂದಿಲ್ಲ, ಜಯಣ್ಣ ತರದಲ್ಲಿ ಹಿಂಜರಿಲ್ಲ. ಹಾಗಾಗಿ ಇವತ್ತು ಜಯಣ್ಣ ಇರಲಿಲ್ಲ, ಒಳ್ಳೆಯ ಮನುಷ್ಯ ಅಂತ ನಾವು ಕಳ್ಕೊಂಡಿದ್ದೀವಿ. ಅದೇನೇ ಆಗಲಿ ಮುಂದೆ ಜಯಣ್ಣನ ನಂಬಿದಂಥ ಅನೇಕ ಕಾರ್ಯಕರ್ತರಿಗೆ ಈ ಒಂದು ದುಃಖವನ್ನು ಬರ್ತಕ್ಕಂಥ ಶಕ್ತಿಯನ್ನು ಆ ಭಗವಂತ ಕೊಡಲಿ. ಇನ್ನೂ ಮಾತಾಡಬೇಕಾದಷ್ಟು ಮಾತಾಡೋದು, ಅದು ಏನೇ ಇರಲಿ ಇನ್ನೂ ಅನೇಕ ಅವ್ರ ಜೊತೆಲಿದ್ದಂಥ ನಾಯಕರು ಮಾತಾಡ್ತಕ್ಕಂಥದ್ರಿಂದ ಕೇಳಿ ಏನು ಜಯಣ್ಣನ ಅಗಲಿಕೆಯಿಂದ ದುಃಖ ಆಗ್ತಕ್ಕಂಥ ಅವರ ಹೆಚ್ಚಿನ ಕಾರ್ಯಕರ್ತರಿಗೆ ಅವರ ಸಂಬಂಧಿಕ ಭಗವಂತ ಸಮಸ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡಲಿ ಅಂತ ಭಗವಂತನ ಬೇಡಿಕೊಂಡು.
ಚುನಾಯಿತ ಆಗಲಿಕ್ಕೆ ಸಾಧ್ಯ ಆಯಿತು. ನಂತರ ನಾನು ಕಾಂಗ್ರೆಸ್ ಸೇರಬೇಕು ಅಂದಾಗ 99ರ ಅವಕಾಶ ಆಗಲಿಲ್ಲ. ಅವತ್ತು ಅವಕಾಶ ಇದ್ದರೂ ಕೂಡ ನಾನು JDU ಅಂತ ಸೇರಿದೆ. 2004ರಲ್ಲಿ ಕಾಂಗ್ರೆಸ್ ಸೇರಬೇಕು ಅಂದಾಗ ಸಿದ್ದರಾಮಯ್ಯನವರು ನಾವೆಲ್ಲ ಒಂದಾಗೋಣ ಬಾಪ, JDU JDS ಅಂತೇಳಿ ನನ್ನನ್ನು ಆಹ್ವಾನ ಮಾಡಿದರು. ಆದರೆ ಎಂದೂ ಕೂಡ ನಾನು ಜಯಣ್ಣ ಪರಸ್ಪರ ವಿರೋಧವಾಗಿ ಚುನಾವಣೆ ಸ್ಪರ್ಧಿಸಿಲ್ಲ. ಧ್ರುವನಾರಾಯಣ ಪ್ರವೇಶ ಆಯಿತು 2008ರಲ್ಲಿ. ಎಂದೂ ಕೂಡ ನಾನು ಮತ್ತು ಜಯಣ್ಣವರು ಇಲ್ಲಿವರೆಗೂ ಪರಸ್ಪರ ವಿರೋಧವಾಗಿ ಸ್ಪರ್ಧಿಸಿಲ್ಲ. ಅದು ಎಲ್ಲರೂ ಅವ್ರಿಗೆ ಏನಂತಂದ್ರೆ, ಕೃಷ್ಣಮೂರ್ತಿ ನೀನು ಯಾಕೆ ಇಲ್ಲಿ ಬರ್ಕೋದೆ, ನೀನು ನಂಜನಗೂಡು ಹೋಗ್ಬೇಕಾಯ್ತು, ನಂಜನಗೂಡು ನಿಂತ್ಕೊಂಡು ನಿನ್ಗೆ ಅವಕಾಶ ಇತ್ತು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾರೆ. ಆದರೂ ನನ್ನ ತೀರ್ಮಾನ ಕೊಳ್ಳೇಗಾಲ ಆಗಿತ್ತು. ಇವತ್ತು ಈ ಕೊಳ್ಳೇಗಾಲ ಅಂದರೆ ವಿಧಾನಸಭಾ ಕ್ಷೇತ್ರ 3 ಜನ ಶಾಸಕರು ಮಾಂಬಳ್ಳಿಯಿಂದಲೇ ಆಯ್ಕೆ ಆಗಿದ್ದಾರೆ. ಮಾಂಬಳ್ಳಿ ಗ್ರಾಮದವರು 3 ಜನ. ಒಂದು ಶ್ರೀಮತಿ ಕೆಂಪಮ್ಮನವರು, ಮತ್ತೊಂದು ಮಾನ್ಯ ಸಿದ್ದಮಾದೇವನವರು, ಮತ್ತೊಬ್ಬರು ಮಾನ್ಯ ಎಸ್ ಜಯಣ್ಣವರು. 3 ಜನ ಒಂದೇ. ಮಾನ್ಯ ವಿ ಬಸವಯ್ಯನವರು ಕೆಸ್ತೂರು ಗ್ರಾಮದವರು. ಎಲ್ಲರೂ ಕೂಡ ಯಳಂದೂರು ತಾಲೂಕಿನವರೇ ಆಗಿದ್ರು ಆ ಸಂದರ್ಭದಲ್ಲಿ. ಧ್ರುವನಾರಾಯಣ್ ಬಂದಾಗ ಚಾಮರಾಜನಗರ ತಾಲೂಕಿನವರಾದರು. ನಂಜುಂಡಸ್ವಾಮಿಯವರು ಕೊಳ್ಳೇಗಾಲ, ನರಸೀಪುರದ ಕೊಳ್ಳೇಗಾಲ ತಾಲೂಕಿನವರಾದರು. ಎಸ್ ಬಾಲರಾಜು ಮದ್ದೂರು ಯಳಂದೂರು ತಾಲೂಕಿನವರಾದರು. ಎನ್ ಮಹೇಶು ಶಂಕರಪುರ ಕೊಳ್ಳೇಗಾಲ ತಾಲೂಕಿನವರಾದರು. ಇವತ್ತು ನಾನು ಪಕ್ಕದ ಚಾಮರಾಜ ತಾಲೂಕಿನ ಒಬ್ಬ ನಿಮ್ಮ ಒಬ್ಬನಾಗಿ ಇವತ್ತು ನನಗೆ ಮನೆಯ ಜಯಣ್ಣವರ ಅನಾರೋಗ್ಯ ಸಂದರ್ಭ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನನ್ನನ್ನು ಬರಹೇಳಿ, ಜಯಣ್ಣನಿಗೆ ಅನಾರೋಗ್ಯ ಇದೆ, ಡಾಕ್ಟ್ರ್ ಪ್ರಕಾರ ಭಾಳ ಕಷ್ಟ ರಿಕವರ್ ಆಗೋದು ಅಂತ ಹೇಳ್ತಾ ಇದ್ದಾರೆ, ನೀನು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆದರೆ ಒಳ್ಳೆಯದಪ್ಪ ಅಂತಂದರು. ನಾನು ಅವತ್ತು BJP ಬಿಡೋ ತೀರ್ಮಾನ ಕೈಗೊಂಡಿದ್ದೆ. ಅನಂತಕುಮಾರ್ ಹೆಗ್ಡೆಯ ಹೇಳಿಕೆಯನ್ನು ಖಂಡಿಸಿ ಅವ್ರ ಮಾತಿಗೆ ನಾನು ಗೌರವ ಕೊಟ್ಟು ಅವತ್ತು BJP ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರಿದೆ. ಆ ಸಂದರ್ಭದಲ್ಲಿ ಮಾನ್ಯ ಜಯಣ್ಣವರು ನನ್ನ ಸೇರ್ಪಡೆಗೆ ವಿರೋಧ ಮಾಡಲಿಲ್ಲ. ಯಾರೊಬ್ಬರು ಕೂಡ ಪುಟ್ಟಣ್ಣ ಶೆಟ್ಟಿಯವರು ಇಲ್ಲೇ ಕೂತಿದ್ದಾರೆ. ಅವತ್ತು ಅವರೊಂದು ಪತ್ರಿಕೆ ಕೊಟ್ಟಿದ್ದರು, ಕಾಂಗ್ರೆಸ್ ಒಂಥರ ಸಮುದ್ರ ಇದ್ದಂಗೆ, ಬರೋರ್ನ ಯಾಕೆ ವಿರೋಧ ಮಾಡ್ತೀರಾ, ಬರಲಿ ಅಂತಕ್ಕಂಥದ್ದು ಮಾತನ್ನು ಅವತ್ತು ಅವ್ರು ಹೇಳಿದ್ದು ನನಗೆ ಇವತ್ತು ಕೂಡ ನೆನಪಿದೆ. ಅವತ್ತು ಧ್ರುವನಾರಾಯಣ ಇರ್ಬೋದು ಅಥವಾ ಇತರ ಯಾರೇ ನಮ್ಮ ಪಕ್ಷದ ನಾಯಕರು ಅವ್ರನ್ನ ಬರ್ಮಾಡಿಕೊಂಡು ಜಯಣ್ಣನಿಗೆ ಸಿದ್ದರಾಮಯ್ಯ ಸಾಹೇಬರು ಕೃಷ್ಣಮೂರ್ತಿನ ಅಭ್ಯರ್ಥಿ ಮಾಡಬೇಕು ಅಂತ ಹೇಳಿದಾಗ ಅವರು ಮನಸ್ಪೂರ್ವಕವಾಗಿ ನನ್ನ ಪರವಾಗಿ ಸಾಹೇಬರಿಗೆ ಒಪ್ಪಿಗೆಯನ್ನು ಸೂಚಿಸಿದರು. ಅವರು ಒಪ್ಪಿಗೆ ಸೂಚಿಸಿದ ಮೇಲೆ ನಾನು ಇವತ್ತು ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಸೇರ್ಪಡೆ ಆಗಿರ್ಬೋದು, ಇವತ್ತು ಶಾಸಕನಾಗಿ ಇವತ್ತು ಆಯ್ಕೆ ಆಗ್ತಕ್ಕಂಥದಕ್ಕೆ ಅದಕ್ಕೆ ಮೂಲ ಕಾರಣ ಸಿದ್ದರಾಮಯ್ಯನವರು ಮತ್ತು ಎಸ್ ಜಯಣ್ಣವರ ಒಪ್ಪಿಗೆ ಅಂತ ಹೇಳೋದು ತಪ್ಪಾಗಲ್ಲ. ಇವತ್ತು ಆ ಪುಣ್ಯಾತ್ಮನ ಒಂದು ಆಶೀರ್ವಾದದಿಂದ ಇವತ್ತು ನಾನು ಸತತ 19 ವರ್ಷ ಸೋಲು ಅನುಭವಿಸಿದ್ರು ಕೂಡ ಸಿದ್ದರಾಮಯ್ಯನವರು ಇವತ್ತು ನನಗೆ ರಾಜಕೀಯ ಮರುಹುಟ್ಟನ್ನು ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ಬಿಗ್ ಬ್ರದರ್ ಮಾನ್ಯ ಎಸ್ ಜಯಣ್ಣವರೇ ಕಾರಣ ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಬಂಧುಗಳೇ, ನಾನು ನಾಗಪ್ಪನವರು ಮಾದೇವಪ್ಪ ಸರ್ JDU ಪಕ್ಷವನ್ನು ಸೇರ್ತೀವಿ. ಮಾನ್ಯ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾದ್ರೆ ಅವತ್ತು ಒಂದು ಮಾತನ್ನು ಹೇಳಿದ್ರು, ಜಯಣ್ಣ ತ್ಯಾಗಮಣಿ ಅಂತ. ಅವತ್ತು ಧ್ರುವನಾರಾಯಣ ಕೂಡ ನಮ್ಮೊಟ್ಟಿಗೆ ಇದ್ರು ವೇದಿಕೆಯಲ್ಲಿ, ನಮ್ಮೊಟ್ಟಿಗೆ ಧ್ರುವನಾರಾಯಣ ಕೂಡ ಅವತ್ತು ದಿವಸ ಇದ್ರು. ಜಯಣ್ಣ ಒಂಥರ ತ್ಯಾಗಮಣಿ.
ತೀರೋದಾಗ ಬಹಳ ಮನಸ್ಸಿಂದ ನೋವು ಮಾಡ್ಕೊಂಡ್ರು. ಅವನಿಗೆ ನಾವು ಟಿಕೆಟ್ ಕೊಡಬೇಕಾಗಿತ್ತು ಅಂತ ಅವತ್ತು ಪರಿತಪಿಸ್ತಾ ಇದ್ರು, ನಾವು ಕೊಡಬೇಕಾಗಿತ್ತು ನಾವು ಟಿಕೆಟ್ ನಾವು ಅಂತೇಳಿ ಅವತ್ತು ಅವ್ರು ಪರಿತಪಿಸ್ತಾ ಇದ್ರು. ಅವನ ಆರೋಗ್ಯ ಚೆನ್ನಾಗಿಲ್ಲ ಅಂತೇಳಿ ನಾವು ಕೊಟ್ಟಿಲ್ಲ ಅವ್ರಿಗೆ ಅಂಥೇಳಿ. ಆದರೂ ಅವರು ಕೃಷ್ಣಮೂರ್ತಿಯವರಿಗೆ ಜೊತೆಯಲ್ಲಿದ್ದು ಚೆನ್ನಾಗಿ ಕೆಲಸ ಮಾಡಿ ಕೃಷ್ಣಮೂರ್ತಿಯವ್ರ ಗೆಲುವು ಕಾರಣರಾದರು. ಇದೆಲ್ಲ ನೆನೆಸ್ಕೊಳ್ತಾ ಅವ್ರು ಬಹಳ ಬೇಜಾರು ಮಾಡ್ತಾ ಇದ್ರು. ನಮಗೂ ಸಹ ಅಷ್ಟೇ, ಒಳ್ಳೆಯ ಸ್ನೇಹಿತನಾಗಿ, ಒಳ್ಳೆಯ ರಾಜಕಾರಣಿಯಾಗಿ, ಜನರ ಪ್ರೀತಿ ವಿಶ್ವಾಸ ಗಳಿಸಿಕೊಂಡಂಥ ಒಬ್ಬ ವ್ಯಕ್ತಿ ಅವರು. ನಿಮಗೆ ಎಷ್ಟು ನೋವಾಗಿದೆಯೋ ನಮಗೂ ಅಷ್ಟೇ ನೋವಾಗಿದೆ. ಅವ್ರು ಕೇಳ್ಕೊಂಡಿದ್ದೀನಿ. ಅವರು ನಮ್ಮ ಅಧ್ಯಕ್ಷರಾದಾಗಲೂ ಅವರು ಬಹಳ ಸಂತೋಷ ಪಟ್ಟರು. ಯಾರೋ ಒಂದು ಮೂರನೇ ಯಾರೋ ಒಂದು ಅಧ್ಯಕ್ಷ ಕೊಟ್ಬಿಟ್ಟಿದ್ರು ಅವ್ರಿಗೆ.
ಹಾಂ, ಯಾವುದು ಅಯೋಗ್ಯ ಇಲ್ಲಪ್ಪ, ನನಗೆ ಆಗಲ್ಲ ಈ ಕೆಲಸ ಮಾಡೋಕ್ಕೆ, ಬದಲಾಯಿಸ್ತೇವೆ ಸಂದರ್ಭದಲ್ಲಿ ನಾನು ಕೇಳಿದ್ದೆ. ಕಷ್ಟದಿದ್ದಂಥ ಸಂದರ್ಭದಲ್ಲಿ ನಮ್ಮ ಮಹಾದೇವಪ್ಪ ಅಷ್ಟೋ ಇಷ್ಟೆಲ್ಲ ಸಹಾಯ ಮಾಡಿದ್ದಾನೆ ಅಂತ ನಾನು ಕೇಳಿದ್ದೀನಿ. ಮಹಾದೇವಪ್ಪ ಸಹಾಯನ ಮಾಡಿದ್ದಾರೆ ಅವ್ರಿಗೆ, ಅವ್ನ ಕಷ್ಟ ಏನಿದೆ ಮಾಡೋದಕ್ಕೆ. ಹೀಗೆ ಅವರು ಯಾವಾಗಲೂ ನಮ್ಮ ವಿಶ್ವಾಸವನ್ನು ಉಳಿಸ್ಕೊಂಡವರು, ಪ್ರೀತಿ ಉಳಿಸ್ಕೊಂಡವರು. ಜಯಣ್ಣನ ಕೇಳ್ಕೊಂಡಿದ್ದು. ಹಿಂದಿನ ದಿನ ನನಗೆ ಫೋನ್ ಮಾಡಿದ್ರು ಬೆಳಿಗ್ಗೆ, ಅವತ್ತು ಬೆಳಿಗ್ಗೆ ನನಗೆ ಫೋನ್ ಮಾಡಿ, ಹಿಂದಿನ ದಿನ ಬೆಳಿಗ್ಗೆ ಯಾವುದೋ ಸೊಸೈಟಿ ವಿಚಾರಕ್ಕೆ ಫೋನ್ ಮಾಡಿ, ನಮ್ಮ ಚಾಮರಾಜನಗರ AR ಹೇಳಪ್ಪ, ಯಾವುದೋ ಸೊಸೈಟಿ ವಿಚಾರ ಏನೋ ಮಾಡಬೇಕು ಅಂತೇಳಿ.